ನಮಸ್ಕಾರ. ನಾನು ಈ ವಿಡಿಯೋದ ಮೂಲಕ ನಿಮಗೆ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಇದು ಒಂದು ದೀಪಾವಳಿಯ ಕೊಡುಗೆ ಅಂತ ತಿಳ್ಕೊಳ್ಳಿ. ಎಷ್ಟೋ ಜನ ದುಡಿಮೆ ಮಾಡಬೇಕು ಅಂತ ತುಂಬ ಕಷ್ಟಪಡ್ತಾ ಇರ್ತಾರೆ. ತಾವು ಎಜುಕೇಷನ್ ಮಾಡಿಬಿಟ್ಟು ಮನೆಯಲ್ಲೇ ಕುತ್ಕೊಂಡಿರ್ತಾರೆ. ಏನು ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಏನು ಮಾಡೋಕ್ಕೂ ದಾರಿ ಸಿಗ್ತಾ ಇರಲ್ಲ. ಸೊ ಇಲ್ಲಿ ಈ ಮ್ಯಾಟ್ರನ್ನ ನೀವು ಗಮನ ಇಟ್ಟು ಕೇಳಬೇಕು. ನಿಮಗೆ ದುಡಿಮೆ ಬೇಕು ಅಂದರೆ ಮನೆಯಲ್ಲೇ ಕುತ್ಕೊಂಡು 100% ದುಡಿಮೆ ಮಾಡ್ಬೋದು. ಸೊ ನಾವು ಮಾಡ್ತಾ ಇದ್ದೀವಿ, ಅದಕ್ಕೆ ನಾವು ನಿಮಗೆ ಸಹ ಸಹಕಾರ ಕೊಡ್ತೀವಿ. ಯಾರೇನು ದುಡ್ಡು ಕೊಡಬೇಕಾಗಿಲ್ಲ, ಯಾರು ಏನು ಫೀಸ್ ಕಟ್ಟಬೇಕಾಗಿಲ್ಲ. ಇಲ್ಲಿ ದುಡಿಮೆ ಅನ್ನೋದು ಭಾಳ ಇಂಪಾರ್ಟೆಂಟ್ ಆಗಿರುತ್ತೆ. ಹೇಗಿರುತ್ತೆ ಇದು ದುಡಿಮೆ ಅಂದರೆ, ನೀವು ಕೇಳಿರ್ಬೋದು ಫಾರೆಕ್ಸ್ ಟ್ರೇಡಿಂಗ್. ಈ ಫಾರೆಕ್ಸ್ ಟ್ರೇಡಿಂಗಲ್ಲಿ ಎಷ್ಟೋ ಜನ ಹಾಳಾಗಿದ್ದಾರೆ, ಮೋಸ ಮಾಡಿದ್ದಾರೆ, ಕೋಟಿ ಕೋಟಿ ದುಡ್ಡುಗಳನ್ನು ಹಾಕಿಸ್ಕೊಂಡು ಯಾಮಾರಿಸಿದ್ದಾರೆ. ತಿಂಗಳಿಗೆ ನಾವು ಒಂದು ಡಬಲ್ ಕೊಡ್ತೀವಿ, ತ್ರಿಬಲ್ ಕೊಡ್ತೀವಿ ಅಂತ ಹೇಳಿ ಯಾಮಾರಿಸಿದ್ದಾರೆ. ತುಂಬ ಜನ ಕೋಟಿಗಟ್ಟಲೆ ಹಣವನ್ನು ಕಳ್ಕೊಂಡಿದ್ದಾರೆ. 5 ಲಕ್ಷ, 10 ಲಕ್ಷ, 20 ಲಕ್ಷ ಎಲ್ಲ ಹಾಕಿದ್ದಾರೆ, ದುಡ್ಡೆಲ್ಲ ಕಳ್ಕೊಂಡಿದ್ದಾರೆ. ಇದು ಸುಳ್ಳು. ಸತ್ಯ ಏನಿದರಲ್ಲಿ ಅಂದರೆ, ನೀವು ಮಾಡಬೇಕಾಗಿರೋದು ಇಷ್ಟೇ. ನಿಮ್ಮ ಒಂದು ಡಿಮ್ಯಾಟ್ ಅಕೌಂಟ್ ಮಾಡ್ಕೋಬೇಕು. ನಿಮ್ಮ ಅಕೌಂಟ್ ಆಗಿರಬೇಕದು, ಅಥಾರಿಟಿ ನಿಮ್ಮ ಕೈಯಲ್ಲೇ ಇರಬೇಕು. ನೀವು ನಿಮ್ಮ ಅಕೌಂಟಿಗೆ 10ರಿಂದ 20 ಸಾವಿರ ರೂಪಾಯಿ, ಅಂದರೆ $100ರಿಂದ $200 ನೀವು ಡೆಪಾಸಿಟ್ ಮಾಡ್ಕೋಬೇಕು. ಯಾರ ಅಕೌಂಟಿಗೆ? ನಿಮ್ಮ ಅಕೌಂಟಿಗೆ.
ಸೊ ಅದನ್ನು ನಾವು ಕಾಪಿ ಟ್ರೇಡರಾಗಿ ಕನ್ವರ್ಟ್ ಮಾಡ್ಕೊಂಡು ನಾವು ಟ್ರೇಡ್ ಮಾಡ್ತಾ ಇರ್ತೀವಿ. 50-50 ಪ್ರಾಫಿಟಲ್ಲಿ ಎಷ್ಟೇ ಪ್ರಾಫಿಟ್ ಬರಲಿ, ಆ ಪ್ರಾಫಿಟಲ್ಲಿ 50 ನಿಮಗೆ, 50 ನಮಗೆ. ಸರ್, 50-50 ಅಂದರೆ ತಿಂಗಳಿಗೆ ಎಷ್ಟು ಬರ್ಬೋದು, ಎಷ್ಟು ಆಗ್ಬೋದು ಸರ್ ಅಂತ ನೀವು ಕೇಳ್ಬೋದು. ನಾವು ನಿಮಗೆ must and should 100% guarantee ಕೊಡ್ತೀವಿ. ನಿಮಗೆ ಟೋಟಲಿ 44% ಬರುತ್ತೆ. ಒಂದು ತಿಂಗಳಿಗೆ 44% ಬೆನಿಫಿಟ್ ಆಗಿರುತ್ತೆ. ಅದರಲ್ಲಿ 20ರಿಂದ 22% ನಿಮಗೆ, 20ರಿಂದ 22% ನಮಗೆ. ಅಮೌಂಟು ನಿಮ್ಮ ಅಕೌಂಟಲ್ಲೇ ಇರೋದರಿಂದ ನೀವು ಯಾವತ್ತು ಬೇಕಾದರೂ ಅದನ್ನು ವಿತ್ಡ್ರಾ ಮಾಡ್ಕೊಂಡು ಕೈ ಬಿಡ್ಬೋದು. ನಿಮಗೆ ಪ್ರಾಫಿಟ್ ಬಂದಿಲ್ಲ, ನನಗೆ 20% ಆಗ್ತಾ ಇಲ್ಲಪ್ಪ ಅನ್ನೋರು ಡ್ರಾ ಮಾಡ್ಕೊಳ್ಳಿ, ನೋ ಪ್ರಾಬ್ಲಮ್. ನೀವೇ ನಿಮ್ಮದೇ ಅದು. ನೀವು ಡೆಪಾಸಿಟ್ ಮಾಡಿದ್ರಷ್ಟೇ ನಿಮಗೆ ಅದು ಬೆನಿಫಿಟ್ ಬರುತ್ತೆ. ನಿಮ್ಮ ಡೆಪಾಸಿಟಲ್ಲಿ ನೀವು ವಾಪಸ್ ತಗೊಂಡ್ರಿ ಅಂದರೆ ಅದು ನಿಮಗೆ ಪೇಮೆಂಟ್ ಬರಲ್ಲ. ಸೊ ಇಲ್ಲಿ ನೇರವಾಗಿ ನಿಮಗೆ ಒಂದು ಬುದ್ಧಿವಾದ ಮಾತನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾರು ತಿಂಗಳಿಗೆ ಡಬಲ್ ಕೊಡ್ತೀನಿ, ಟ್ರಿಬಲ್ ಕೊಡ್ತೀನಿ ಅನ್ನೋರಿಗೆ ನಂಬೇಡಿ, ದಯವಿಟ್ಟು ನಂಬೇಡಿ. ನಿಮ್ಮ ಅಕೌಂಟನ್ನು ನೀವು ಮಾಡ್ಕೊಂಡು ನಿಮಗೆ 10ರಿಂದ 20% ಸಂಪಾದನೆ ಆಗುತ್ತೆ ಅಂದರೆ ಖಂಡಿತ ನೀವು ಮಾಡಿ. ಅದು ನಿಮ್ಮ ಅಕೌಂಟ್ ಆಗಿರಬೇಕು, ನಿಮ್ಮ ಕೈಯಲ್ಲೇ ಇರಬೇಕು, ನಿಮ್ಮ ಹತೋಟಿ ಇರಬೇಕು, ನಿಮ್ಮದೇ ಆಗಿರಬೇಕು ಅಕೌಂಟ್. ಆಗ ಅದು ನಿಮಗೆ ಗೆಲುವನ್ನು ತಂದು ಕೊಡುತ್ತೆ. ಯಾರು 10ರಿಂದ 20% ಬಯಸ್ತಿರೋ ಅವರಿಗೆ ಇದು ಗೆಲುವನ್ನು ಕೊಟ್ಟೇ ಕೊಡುತ್ತೆ. ಸೊ ನಾನು ನಿಮಗೆ ಸರ್ ಮನೆಯಲ್ಲೇ ಕುತ್ಕೊಂಡು ಹೇಗೆ ದುಡಿಬೇಕು ಸರ್, ನಾವು ಹೆಂಗೆ ಮಾಡೋದು? ಸರಿ, ನಾನು ನಿಮಗೆ, ನೀವು ದಾವಣಗೆರೆಯವರಾಗಿರ್ಬೋದು, ಬೆಂಗಳೂರವರಾಗಿರ್ಬೋದು, ಹಿರಿಯೂರಾಗಿರ್ಬೋದು, ದುರ್ಗ ಆಗಿರ್ಬೋದು, ಬಳ್ಳಾರಿ ಆಗಿರ್ಬೋದು, ಹೊಸಪೇಟೆ ಆಗಿರ್ಬೋದು, ಬಿಜಾಪುರ ಆಗಿರ್ಬೋದು, ಬೆಳಗಾಂ ಆಗಿರ್ಬೋದು, ಧಾರವಾಡ ಆಗಿರ್ಬೋದು, ಹುಬ್ಳಿ, ಥ್ರೋಟ್ ಕರ್ನಾಟಕ, ಥ್ರೋಟ್ ಆಂಧ್ರ ಪ್ರದೇಶ ಆಗಿರ್ಬೋದು, ಯಾರಾದರೂ ಆಗಿರಲಿ, ಎಲ್ಲಾದರೂ ಆಗಿರಲಿ, ನಿಮಗೆ ನೀವು ಅಲ್ಲೇ ಕುತ್ಕೊಂಡು ಅಕೌಂಟ್ ಮಾಡ್ಕೊಳ್ಳಿ. ನಮ್ಮ ಒಂದು ಮಾಸ್ಟರ್ ಅಕೌಂಟಿಗೆ ನೀವು ಅಲ್ಲೇ ಲಿಂಕ್ ಕೊಡಿ.
ನೀವೇ ಕೊಟ್ಕೊಳ್ಳಿ, ಆಟೋಮೆಟಿಕ್ ಟ್ರೇಡ್ ಆಗುತ್ತೆ. ಯಾರೇನು ನೀವು ಟ್ರೇಡ್ ಮಾಡೋ ಅಂಥ ಅವಶ್ಯಕತೆ ಇರಲ್ಲ. ಇಲ್ಲಿ 20%, 22% ಹೆಂಗೆ ಸರ್ ಸಿಗುತ್ತೆ ಅಂತ ನಿಮಗೆ ಒಂದು ಆಶ್ಚರ್ಯ ಆಗ್ಬೋದು. ಇದೊಂದು ಮ್ಯಾಥಮೆಟಿಕ್ಸ್, ಇದನ್ನು ನೀವು ಅರ್ಥ ಮಾಡ್ಕೊಳ್ಳಿ. ಏನದು ಅಂದರೆ, ಒಂದು ದಿನಕ್ಕೆ $5 ನಾವು ಪ್ರಾಫಿಟ್ ಮಾಡ್ತೀವಿ. ಅದರಲ್ಲಿ ನಿಮಗೆ $2.5, ನಮಗೆ $2.5. ಇಲ್ಲ 4 ಮಾಡ್ತೀವಿ, ನಿಮಗೆರಡು ನಮಗೆರಡು. ಎರಡೇ ಎರಡು ಡಾಲರ್ ಮಾಡಿದ್ವಿ ಅಂತ ಇಟ್ಕೊಳ್ಳಿ, ಅದರಲ್ಲಿ ನಿಮಗೊಂದು ನಮಗೊಂದು, ಹೀಗೆ ಇರುತ್ತೆ ಕಾನ್ಸೆಪ್ಟು. ನೀವು ಯಾರೂ ಟ್ರೇಡ್ ಮಾಡೋಂಗಿಲ್ಲ, ಟ್ರೇಡ್ ಮಾಡಬಾರ್ದು, ಓನ್ಲಿ ಅಕೌಂಟ್ ಮಾಡ್ಕೋಬೇಕಷ್ಟೇ. ಅದನ್ನು ಲಿಂಕ್ ಆಗುತ್ತೆ, ಕಾಪಿ ಲಿಂಕ್ ಅಂತ ಕರೀತಾರೆ ಅದನ್ನು. ಆ ಕಾಪಿ ಲಿಂಕ್ ಆದ ತಕ್ಷಣ ನಿಮ್ಗೆ ಆಟೋಮೆಟಿಕ್ಕಾಗಿ ಟ್ರೇಡ್ ಆಗುತ್ತೆ. ಟ್ರೇಡ್ ಆಗಿದ್ದು ಪ್ರಾಫಿಟ್ ಬರ್ತಾ ಇರುತ್ತೆ. ನೀವು ಅದನ್ನು ಪ್ರತಿ ತಿಂಗಳು ವಿಡ್ರಾ ಮಾಡ್ಕೋಬೋದು, ಆ ವೀಕ್ಲಿ ವಿಡ್ರಾ ಮಾಡ್ಕೋಬೋದು, ಹೀಗೆಲ್ಲ ಇರುತ್ತೆ. ಸರ್, ಇದನ್ನು ನಾವು ಹೇಗೆ ಸರ್ ದುಡಿಯೋದು, ಮನೆಯಲ್ಲೇ ಕೂತ್ಕೊಂಡು ಹೆಂಗೆ ದುಡಿಯೋದು, ಇದನ್ನು ನಾನೇನು ಅಕೌಂಟ್ ಮಾಡ್ಕೊಂಡು ಅದು ಹೆಂಗೆ ಬರೀ ಅಷ್ಟೇ ಬರುತ್ತೆ, ಅಷ್ಟರಲ್ಲಿ ಜೀವನ ಆಗಲ್ಲ ಸರ್ ಅನ್ನೋರು. ನಾನೇನೀಗ ಊರುಗಳ ಹೆಸರು ಹೇಳಿದ್ನಲ್ಲ, ರೋಡ್ ಕರ್ನಾಟಕ, ನಾವು ವರ್ಕ್ ಮಾಡ್ತೀವಿ ಸರ್. ವರ್ಕ್ ಮಾಡೋರಿಗೆ ಇದರಲ್ಲಿ ಬೆನಿಫಿಟ್ ಇದೆ. ಪ್ರತಿಯೊಂದು ಅಕೌಂಟಿಗೆ 2% ಸಿಗುತ್ತೆ. ಪ್ರತಿಯೊಂದು ಅಕೌಂಟಿಗೂ 2%. ನೀವು 100 ಅಕೌಂಟ್ ಮಾಡಿದ್ದೀರಾ ಅಂತ ಇಟ್ಕೊಳ್ಳಿ, ವರ್ಕ್ ಮಾಡಬೇಕು ನೀವು ಕುತ್ಕೊಂಡು, ಮನೆಯಲ್ಲೇ ಕುತ್ಕೊಂಡು ವರ್ಕ್ ಮಾಡಬೇಕು. ನಿಮಗೆ ಅವರಿಗೆ ವಿಡ್ರಾ ಬೇಕು ಅಂದರೆ ವಿಡ್ರಾ ಮಾಡಿಸ್ಕೊಡ್ಬೇಕು, ಹೀಗೆಲ್ಲ ಇರುತ್ತೆ, ವರ್ಕ್ ಇರುತ್ತೆ. ಅವ್ರಿಗೆಲ್ಲ ಟ್ರೈನಿಂಗ್ ಇರುತ್ತೆ, ಟ್ರೈನಿಂಗ್ ಕೊಡ್ತೀವಿ ನಾವು ಫ್ರೀ, ಮತ್ತೆ ಯಾವ ದುಡ್ಡು ಇಲ್ಲ. ಯಾರಾದರೂ ನಿಮಗೆ ಮನೆಯಲ್ಲೇ ಕುತ್ಕೊಂಡು ನಾವು ದುಡಿತೀನಿ ಆದರೆ ಅನ್ನೋರು ದಯವಿಟ್ಟು ಈ ಸ್ಕ್ರೀನ್ ಮೇಲೆ ಕಾಣಿಸೋ ಮೊಬೈಲ್ ನಂಬರಿಗೆ ನೀವು ಫೋನ್ ಮಾಡ್ಬೋದು, ಮಾತಾಡ್ಬೋದು. ಆದರೆ ಒಂದು ಕಂಪ್ಯೂಟರ್ ಜ್ಞಾನ ಇರಬೇಕು. ಕಂಪ್ಯೂಟರ್ ಜ್ಞಾನ ಇದ್ದರೆ ಲಾಗಿನ್ ಮಾಡೋದು, ರಿಜಿಸ್ಟರ್ ಮಾಡೋದು, ಡೆಪಾಸಿಟ್ ಮಾಡೋದು, ವಿತ್ಡ್ರಾ ಮಾಡೋದು ಕಲಿಬೇಕು ನೀವು. ಇಷ್ಟು ಕಲಿತ್ರೆ ನಿಮ್ಮೂರಲ್ಲಿ ನೀವೇ ಅಲ್ಲೇ ಕುತ್ಕೊಂಡು ಅರ್ನ್ ಮಾಡ್ಬೋದು, ಹಣವನ್ನು ದುಡಿಬೋದು. ಒಂದು ಅಕೌಂಟಿಗೆ 2% ನಿಮಗೆ ಸಿಗುತ್ತೆ. ಯಾರಿಗೆ? ವರ್ಕ್ ಮಾಡೋರಿಗೆ. ಅಕೌಂಟ್ ಹೋಲ್ಡರ್ಗೆ ಕನಿಷ್ಠ 10%ಯಿಂದ 20% ಸಿಗುತ್ತೆ. ಇದು ಮಟ್ಟ ಶೀಟ್. ಸೊ ಇದನ್ನು ನೀವು ಬಳಕೆ ಮಾಡ್ಕೋಬೇಕು ಅನ್ನಂಗಿದ್ರೆ ಮೇಲ್ಗಡೆ ಇಲ್ಲಿ ಕಾಣ್ತಾ ಇದೆಯಲ್ಲ, ಆ ನಂಬರಿಗೆ ನೀವು ಫೋನ್ ಮಾಡಿ. ನಿಮ್ಮ ಊರು, ನಿಮ್ಮ ಹೆಸರು, ನಿಮ್ಮ ಎಜುಕೇಷನ್ ಏನಾಗಿದೆ, ನಿಮಗೆ ಕಂಪ್ಯೂಟರ್ ಜ್ಞಾನ ಇದೆಯಾ, ಮತ್ತು ಆಮೇಲೆ ಕಂಪ್ಯೂಟರ್ ಜ್ಞಾನ ಇರೋರು ಮಾತ್ರ ಹೇಳಿ. ಮತ್ತು ಸರ್ ನನಗೆ ಕಂಪ್ಯೂಟರ್ ಜ್ಞಾನ ಇಲ್ಲ, ಏನು ಮಾಡಬೇಕು ಅಂದರೆ ನೀವು ಅಕೌಂಟ್ ಮಾಡಬೇಕು, ಅಮೌಂಟ್ ಹಾಕ್ಕೋಬೇಕು, ಸುಮ್ಮನೆ ಇರಬೇಕಷ್ಟೆ. ಇಲ್ಲ ನಾನು 2% ಇದನ್ನು ತಗೋಬೇಕು ಸರ್, ಕಮಿಷನ್ ತಗೋಬೇಕು, ಪೇಮೆಂಟ್ ತಗೋಬೇಕು ಅಂದರೆ ನೀವು ಅದನ್ನು ತಿಳ್ಕೊಳ್ಳಿ. ಇದು ಒಂದು ಟ್ರೇಡಿಂಗಲ್ಲಿರುವಂತಹ ಒಂದು ಮಾರ್ಗ. ದಯವಿಟ್ಟು ನಾನು ನಿಮಗೆ ಮತ್ತೊಂದು ಸಲ ಹೇಳ್ತಾ ಇದ್ದೀನಿ, ಯಾರು ಒಂದು ತಿಂಗಳಿಗೆ ಡಬಲ್ ಕೊಡ್ತೀವಿ, ತ್ರಿಬಲ್ ಕೊಡ್ತೀವಿ, ತ್ರಿಬಲ್ ಬರುತ್ತೆ, ಡಬಲ್ ಬರುತ್ತೆ ಅಂತಾರೋ ಅವ್ರಿಗೆ ನೀವು ಹಣ ಹಾಕಿದ್ದೇ ಆದರೆ ಅವರು ನಿಮಗೆ ಒಂದು ತಿಂಗಳು ಕೊಡ್ತಾರೆ, 2 ತಿಂಗಳು ಕೊಡ್ತಾರೆ, ಮೂರನೇ ತಿಂಗಳು ಮುಚ್ಚುತ್ತಾರೆ. ಇದು ಫ್ರಾಡ್ ಆಗಿ ಆಗಿ ತುಂಬ ಕೇಸ್ಗಳಾಗಿದ್ದಾವೆ, ತುಂಬಾ ಪ್ರಾಬ್ಲಮ್ ಆಗಿದೆ, ಕೋಟಿ ಕೋಟಿ ನೂರು ನೂರು ಕೋಟಿಗಟ್ಟಲೆ ಎತ್ತಕೊಂಡು ಹೋಗಿದ್ದಾರೆ. ಇಂಥವೆಲ್ಲ ಮಾಡಬೇಡಿ. ನಿಮ್ಮ ಅಕೌಂಟು ನಿಮ್ಮ ಕೈಯಲ್ಲೇ ಇರುತ್ತೆ, ನಿಮ್ಮ ಅಕೌಂಟಲ್ಲೇ ಇರುತ್ತೆ, ನಿಮ್ಮ ಅಥಾರಿಟಿಯಲ್ಲಿರುತ್ತೆ. ಇದನ್ನು ನೀವು ಮಾಡಿ. ನಿಮಗಿದು ಮಾಹಿತಿ ನಿಮಗೆ ಸರಿಯಾಗಿ ಅರ್ಥ ಆಗಲಿಲ್ಲ ಅಂದರೆ ನೀವು ಈ ನಂಬರಿಗೆ ಫೋನ್ ಮಾಡಿ, ನೀವು ನೇರವಾಗಿ ಬಂದು ಮೀಟ್ ಮಾಡಿ.